స్తు అకండా ఏ సాలిగ సాలహతి సవాల్ కెళతిను ಸ್ವಾಮಿ ಲಗೀನಾ ಸತಿ ಅವನ ಸತೀ ಇದ್ರು ದೇವಸೈನಾ ಹೆಣ್ಣ ಬಿಟ್ಟಾರಂತ ಹೇಳತಿರಿ ಸೋಮನಾ se సరేద్దు ఏనేనా నామకరణ మా యార ಹೆಸರು ಹೇಳು ತಮ್ಮ ಕೊಣಿತಾನ ಸುಳ್ಳ ಹೇಳಿದ್ರೆ ಹಾಳಾಗುದ ಹಾಳಾಗುದ ಇದ್ರ ಹೇಳಲಿಕ್ಕ ಬೇಕ ತಮ್ಮ ಜಾಣತಾನ तो आ गया

ಿವ ನನ್ನ ದಪ್ಪ ಬಾರಿಸಿ ನೋಡತ್ ಹೇಳ್ತಾನು ದಪ್ಪ ಬಾರಿಸಿ ನೋಡತ್ ಹೇಳ್ತಾನ್ರಿ ಹೇಳಕ್ ಹತ್ಯಾನ ಹೌದೌದಿಲ್ಲ ಹೌದಲ್ಲ ಗುರುಗಳ ಕೈಯಾಗ ಕಲ್ಲತ್ಸಿದ್ ಸಾಲಿ ಕಲ್ತಾನ ಗುರುಗಳ ಸಂಘಟ್ರಿ ಸಾಲಿಯಾಗಿ ಸಾಲಿಟ್ಟ ಕಲ್ ಆದ್ರ ಮಾಸ್ತರ್ ಸಂಗಾಟ ಕರ್ಕೊಂಡ ಬಂದ ಹೌದಲ್ಲ ಅದ ಬಹಳ ಸಾಲಿ ಕಲ್ತಾನು ಹೌದ್ರಿ ನಾವೇನ್ ಈಗ ಒಣ ಹೊಂಟಿದೀವಿ ಹೊಂಟ್ರಿ ನೀವು ಪೂರಾ ಪಾಸ್ ಆಗಿ ಹೋಗ್ಯಾನೀಗ ಪಾಸ್ ಆಗ್ಯಾನ ಪಾಸ್ ಆಗ್ಯಾನ್ರಿ ಪಾಸ್ ಆಗ್ಯಾನಂದ್ರೆ ಬೆಣ್ಣೆ ಹಚ್ಚಾರಲ್ಲ ತಮ್ಮ ಹಿಂದ್ ಮಾಸ್ತರ್ ಒಳಗ ಬೆಣ್ಣೆ ಹತ್ತಾರ ಎಲ್ಲಾ ಹೆಣ್ಣಿಂದ ಎಲ್ಲಾ ಜವಾಬ್ ಮಾಡಿದ ಎಲ್ಲಾ ಕಲಸಿರ್ಬೇಕಲ್ಲ ಏ ಕಲಸಿರ್ಬೇಕಲ್ಲ ಹೌದಲ್ಲ ಹೌದ್ರಿ ಹರದೇಶಿ ನಾಗೇಶಿ ಶಕ್ತಿ ವಕ್ವಾದ ಎದಕ್ ಮಾಡ್ಯಾರ ಅಂದ್ರೆ ಹೆಂಗ್ ಮಾಡ್ಯಾರ ನಾಗೇಶ್ ಕೇಳಬೇಕು ಹರದೇಶಿ ಕೇಳಬೇಕು ಸೃಷ್ಟಿ ನಿಯಮ ಐತಿದೆ ಸೃಷ್ಟಿ ನಿಯಮ ಅದಲ್ಲ ಹೌದಲ್ಲ ಹಾ ಶಂಬರು ಮಾತು ಕೇಳಿದಾಗ ಹಾ ಹಾ ನಿನಗೆ ಒಂದ ಕೇಳಕ ಹಕ್ಕ ಐತಿ ಎರಡಂದ್ರ ಇಲ್ಲ ಮಾತಾ ಎರಡಂದ್ರ ಇಲ್ಲ ಏ ಇವ ಮೊದಲ ಗಂಟೆ ಬಿದ್ದಾವ ಗಂಟೆ ಬಿದ್ದாரு ಇವ ಎರಡೂ ಗೊತ್ತಿಲ್ಲ ಮೂರು ಗೊತ್ತಿಲ್ಲ ನಾಲ್ಕು ಗೊತ್ತಿಲ್ಲ ನೀವ್ ಸಪ್ಪಣ್ಣ ಬೇಳಿ ತಿಂದವರು ಇಲ್ಲಿ ಮಾಧೇವನ ಗುಡು ಮಾಸ್ಟರ್ ಕರೆ ಗೊತ್ತಾಗಂಗಿಲ್ಲನ್ರಿ ಗುಡು ಗುರ್ತ ಆಬೇಕಲ್ಲ ಅವರ ಗಂಟೆ ಬಿದಾರ ಮೊದಲ ಅವರ ಗಂಟೆ ಬಿದ್ದಾರ ಮೊದಲ ನಿನ್ನ ನಿನ್ನ ಉರುಪಾಟಿ ತಗಲನೆ ಉತ್ತಿನಿ ಹಾ ಹಾ ಸಾಂಡಾಗಿ ಹೋಗಲಿ ಯಾರು ಯಾರ್ಯಾರಿದ್ರ ಹೇಳು ಮಾಡ್ತಾರ ಕ ಯಾವ ದಿಕ್ಕಿ ಯಾವ ಇದ್ದು ಕಾವಲಕ ಏ ಅಷ್ಟ ತಾಯಿ ತಂದಿಯಾ हुको गुड़ हु what ಇದ್ದು ಕಂಡ ಕಂಡ ಕುಸ್ತಿ ಹಿಡ್ಲಿಕ್ಕೆ ಬಂದಿದ್ ಚಡ್ಡಿ ಹಾಕೊಂಡ ಹೇಳದಿದ್ರ ಮುರಿದ ತಮ್ಮ ನಿನ್ನರುಂಡ ಏ ಸಾಲಿ ಸಾಲ ಹತ್ತಿ ಸವಾಲ್ ಕೇಳತೀರ ಕವಿಗಳು ಏನ್ ಕೇಳ್ತಾರೆ ಮಣಿತಾನಕ ಮಣಿತನಕ ಎಷ್ಟು ಮಂದಿ ಇದ್ರು ಮಂಡೋದರಿ ಮಣಿತಾನಕ ಎಷ್ಟು ಮಂದಿ ಮಂಡೋಜರಿ ತಾಯಿ ಯಾರು ಮತ್ತೆ ಹೌದು ಹೌದೌದು

ಶಿಶು ಮಕ್ಕಳು ಏನು ಮಾತಾಡ್ತಾರು ಹೌದು ಏನಿಲ್ಲ ತಿಳ್ಕೊಂಡೆ ನಾ ಮಾತಾಡಬೇಕು ತಿಳ್ಕೊಂಡೆ ಅವರು ಮಾತಾಡಬೇಕagit ಅವರು ಮಾತಾಡಬೇಕagit ಹೌದರಲಿ ಅವರು ಮೊದಲ ಇವ್ರು ಶಿಶು ಗಂಟೆ ಬಿಡಾರ ಇವರು ಬಿಡಾರ ಅಂದ್ರೆ ಯಾಕೆ ಬಿಡೋಣ ತಮ್ಮ ಇವರು ಹೆಂಗ್ ಗುರುಗಳಣ್ಣ ನಾವು ಮಾಸ್ಟರ್ ಇಲ್ಲಿ ಹೊರಗೆ ನಿತ್ತು ಹುಚ್ಚಿ ಓದರ ಹಹಾ ಹುಡುಗರು ಹೆಂಗ್ ಮಾಡ್ತಾವೆ ಹುಡುಗರು ಎಲ್ಲಾ ಅಡ್ಡಾಡ್ ಹೋಯಿತಾವ ಓಡಿ ಆಡಿ ಗಿಜನ್ ಮಾಡ್ತಾರ ಹೆಸಗಿ ಹಂತ ಜಡ ಕಲಿಸಬೇಡ ಹಂತ ಜಡ ಕಲಿಸಬೇಡ ಹಹಾ ಈಗಿನ ಹುಡುಗರು ಬಹಳ ಬೆರಿಕಿದಾವ ಬೆರಿಕಿದಾವ ಎಲ್ಲ ತಂಗಬಲ್ರಿ ಅದಕ ಹಹಾ ಕೇಳ್ತಾರೆ ಪಾರ್ವತಿ ಪರಮೇಶ್ವರ ಲಗ್ನದಾಗ ಹಾ ಪಾರ್ವತಿ ಪರಮೇಶ್ವರ ಲಗ್ನದಾಗ ಶಾಸಕಿ ಯಾರು ಹೋದರು ಶಾಸಕಿ ಯಾರು ಹೋದ್ರು ಕುರಿ ಇಲ್ಲದ ಕಂಬಳಿ ಯಾವ ನಿಯದ್ ಕೊಟ್ಟನು ಅಂತ ಕೇಳ್ಯಾರ ಹೌದು ಇಲ್ಲದ ಕಂಬಳಿ ಯಾವ ನಿಯದ್ ಕೊಟ್ಟನು ಯಾವ ಮಂಟಪ ಮಾಪ್ ಹಾಕಿ ಎಷ್ಟು ಊತಿತ್ತು ಎಷ್ಟು ಅಗಲಿತ್ತು ಹೌದ್ರಲ್ಲ ಕವಿ ಮಾಡ್ಬೇಕಾದ್ರದ ಕಂಡು ಹಿಡ್ದ ಮಾಡಿರ್ತಾನೆ ಯಾರ ಅಲ್ಲಿ ಕವಿಗಳು ಕಂಡು ಹಿಡ್ದ ಮಾಡಿರ್ತಾರಲ್ರಿ ಕವಿ ಕಂಡ ವಸ್ತು ರವಿ ಕಂಡಿಲ್ಲ ಕಂಡಿಲ್ಲ ಅಂದ್ರೆ ಮೊದಲು ಮೊದಲು ಮೊದಲ ಮಸ್ತ್ಬೇಕ ಆ ನಂತರ ಪುಸ್ತಕ

ಕನಸಿತನ ಓದಾನಂತೀರಿ ಮಾನೆಯಲ್ಲಿ ಉಳಿತ ನಿಮ್ಮ ರಾಮಂದಾ ಕಿತ್ತ ಉಗ್ದಾನ ಶೋಕಾಗ ಬಂದ ಎಟ್ಟ ಗಿಡ ಕಿತ್ತ ಹೇಳು ನನ್ನ ಮುಂದ ಏ ಮಾರುತಿ ಬಾಲಕ ಸುತ್ತಿದ್ರ ಭೀ ಎಷ್ಟು ಮನುಷ್ಯಾ ಯಾ ದೋಷಣ ಕಂದ ಗುರುವಿನ ಮಾಗಾ ಗುರ್ವಿಗೆ ಯಾವ ಕೊಂದೇ ಗುರುತ ಕಚ್ಚಿ ಹೇಳೋ ಗುರವೀನ ಮಗ ಇದ್ರಾ. ತಾರೋ ಒಯಿತ ಯಾಕ ಎಷ್ಟ ಮಂದಿ ಗಣಪತಿಯ ಭೂಮಿ ಮೇಲೆ ಇರುತ್ತಾರೋ ಎಷ್ಟ ಮಂದಿ ಗಣಪತಿ ಭೂಮಿ ಮೇಲೆ ಇರು Tá?